and not only hearers you know jesus spoke about those who hear are like those who build on sand yesoswami heliddaralva yaru kevala keltharlaa avaru maralina mele maniyanna kattutare anta and those who do are like those who build on rock yaru adara prakara maatarlaa avru bande mele kattutare anta the difference is not that ಒನ್ ಒನ್ ಡಿ ನಾಟ್ ಹಿಯರ್ ಒನ್ ಹತ್ಯಾಸ ಒಬ್ಬನು ಕೇಳುವಂತದ್ದು ಕೇಳದೆ ಇರುವಂತದ್ದು ಅಲ್ಲ ಬೌತ್ ಹರ್ಡ್ ಇಬ್ಬರು ಕೂಡ ಕೇಳಿದವರೇ ಹರ್ಡ್ ಒಬ್ಬನು ಮಾಡಿದನು ಇನ್ನೊಬ್ಬನು ಕೇಳಿದನು ಮಾತ್ರ ಇಲ್ಲಿ ಹೇಳತ್ತೆ ಬರೀ ನೀವು ಕೇಳುವವರು ಮಾತ್ರವೇ ಆಗಿದ್ರೆ ನೀವು ಕೇಳಿದ್ದನ್ನ ಮಾಡದವರಾಗಿರದಿದ್ರೆ ಯು ಆರ್

ಎಲ್ಲೋ ಒಂದು ಕಪ್ಪು ಇತ್ತು ಅಂದ್ರೆ ಧೂಳ ಧೂಳಿತ್ತು ಅಂದ್ರೆ ಏನೋ ಒಂದು ಸಿಗ ಕೊಂಡಿತ್ತು ಮುಖದ ಮೇಲೆ ನೀವು ಒರೆಸಿಕೊಂಡು ಹೋಗೋದಿಲ್ಲ ಅದ್ರ ಬಗ್ಗೆ ಸಂಪೂರ್ಣವಾಗಿ ಮರ್ತು ಬಿಟ್ಟಿರ್ತೀರಿ ಹಾಗೆ ನೀವು ಕೆಲಸಕ್ಕೆ ಹೋಗ್ಬಿಡ್ತೀರಿ ಅಂತ ಅಂದ್ಕೊಳ್ಳೋಣ ಆ ರೀತಿಯಾಗಿ ಮಾಡೋದಿಲ್ಲ ಅಲ್ವಾ In fact we stop everything else and wash that off before we proceed now mundakke hogu modalu adanna modalu varaskolutive andre svachapadaskolutive but he says if you look at god's word which is a mirror omba i mean right now for example ನೀವು ದೇವರ ವಾಕ್ಯವನ್ನು ಕೇಳುವಾಗ ಮುಂದೂಡೆಂತ್ಕೊಂಡು ಇರುವವರಾಗಿರ್ತೀರಿ ಕೆಲವೊಮ್ಮೆ ಎಕ್ಸ್ ರೇ ಮಷಿನ್ ಗಳನ್ನ ನೋಡಿದ್ದೇನೆ ನಾವು ಅದರಗಡೆ ಹೋಗಿ ನಿಂತಾಗ ನಮ್ಮ ಎಲುಬುಗಳು ಅವೆಲ್ಲ ಕಂಡುಬಿಡತ್ತಲ್ಲಿ ಅದೇ ರೀತಿಯಾಗಿ ದೇವರ ವಾಕ್ಯ ಅಂದ್ರೆ ನಿಮ್ಮ ಒಳಗಡೆ ಇರುವಂತದ್ದನ್ನ ನೋಡ್ತಿರ್ತೀರಿ ದೇವರ ವಾಕ್ಯ ಕೇಳಿಸ್ಕೊಳ್ಳುವಾಗು ಸಿಂಗ್ ಇಸ್ ರಾಂಗ್ ಯು ಇನೋರ್ ಇಟ್ ನೀವು ಏನೋ ಒಂದು ತಪ್ಪು ಅಂತ ಗ್ರಹಿಸಿಕೊಂಡಾಗ ನೀವು ಅದನ್ನು ನಿರ್ಲಕ್ಷ್ಯ ಮಾಡಿಬಿಟ್ರೆ ಯು ಗೋ ಹೋಮ್ ಯು ಡೋಂಟ್ ಸರ್ ಇಟ್ ರೈಟ್ ನೀವು ಮನೆಗೆ ಹೋಗಿ ಆ ವಿಷಯವನ್ನು ಸರಿಪಡಿಸಲಿಲ್ಲ ಅಂದ್ರೆ ಯು ಆರ್ ಡಿಸೀವಿಂಗ್ ಯುರ್ ಸಾವ್ ಆಗ ನಿಮ್ಮನ್ನೇ ನೀವು ಮೋಸ ಪಡಿಸಿಕೊಂಡು ಬಿಡುತ್ತೀರಿ ಯು ಆರ್ ಡಿಸೀವಿಂಗ್ ಯುರ್ ಸಾವ್ ಥಿಂಕಿಂಗ್ ದಟ್

ಆದರೆ ಹೇಗೆ ನನಗೆ ಗೊತ್ತಾಗಬೇಕು ಎಷ್ಟು ಜನ ಹೋಗಿ ಕೇಳಿಸಿಕೊಂಡಿದ್ದರ ಪ್ರಕಾರ ಮಾಡ್ತೀರಿ ಅಂತ ಯು ವಿಲ್ ಡೂ ವಚ್ ಯು ಹರ್ಡ್ ನನಗೆ ಗೊತ್ತಿಲ್ಲ ನೀವು ಕೇಳಿಸಿಕೊಂಡಿದ್ದನ್ನ ಹೋಗಿ ಮಾಡ್ತಿರೋ ಇಲ್ವೋ ಅಂತ ಟುಮಾರೋ ಸಮಟೈಮ್ಸ್ ನೀವು ಮನೆಗೆ ಹೋದಾಗ ನಾಳೆ ನಾನು ಕೆಲವರಿಗೆ ಹೇಳಿದ್ದೇನೆ ಕೂಡ ನೀವು ಹೋಗಿ ಆ ವ್ಯಕ್ತಿ ಬಳಿ ಕ್ಷಮೆ ಕೇಳಬೇಕು ಅಂತ ಯಾಕೆಂದ್ರೆ ನಿಮ್ಮಿಂದ ಅವರಿಗೆ ನೋವಾಗಿದೆ ಅದಕ್ಕಾಗಿ ನೀವು ಅದನ್ನು ಮಾಡೋದಿಲ್ಲ ಪರವಾಗಿಲ್ಲ ಅದು ನಿಮಗ್ ಬಿಟ್ಟಿದ್ದು ಏನೋ The way some believers behave when they have hurt somebody. They are too proud to apologize and say, I'm sorry, I did that wrong. They just go and be nice to them and act as if nothing has happened. I mean, that's something like. ಐ ಸ್ಟೀಲ್ ಇಸ್ ಮನಿಮ್ ಇಟ್ ಅದು ಯಾವ ತರ ಅಪ್ಪ ಅಂದ್ರೆ ಯಾರಿಂದನಾದ್ರೂ ಹಣ ಕದ್ದಿರ್ತೀನಿ ಅಥವಾ ಸಾಲ ತೆಗೆದುಕೊಂಡಿರ್ತೀನಿ ಹೋಗಿ ಅದನ್ನು ಹಿಂತಿರುಗಿ ಕೊಟ್ಟಿರುವುದಿಲ್ಲ ನೀವು ಹೋಗಿ ಆ ವ್ಯಕ್ತಿ ಬಳಿ ಏನು ಆಗಿಲ್ಲ ಅನ್ನೋ ರೀತಿಯಲ್ಲಿ ಚೆನ್ನಾಗಿ ನಟನೆ ಮಾಡಿ ಬಂದ್ಬಿಡ್ತೀರಿ ಅದು ಒಂದು ವಂಚನೆ ಇಟ್ಸ್ If you you have hurt somebody, ನೀವು ಯಾರಿಗಾದರೂ ನೋವು ಪಡಿಸಿದ್ದಲ್ಲಿ ಆತನ ಸಾಲದ ಕೆಳಗಿದ್ದೀರಿ ಅಂತ ಅರ್ಥ you have stolen ಹಿಸ್ ಡಿಗ್ನಿಟಿ ನೀವು ಆತನಿಂದ ಏನೋ ಕದ್ದಿರ್ತೀರಿ ಆತನ ಒಂದು ಘನತೆಯನ್ನು ಕದ್ದಿರ್ತೀರಿ ಆತನ ಕ್ಯಾತಿಯನ್ನ ಕದ್ದಿರ್ತೀರಿ ಅಂಡ್ ಯು डोंಟ್ ರಿಟರ್ನ್ ಇಟ್ ಯುವರ್ ಎ ನೀವು ಅದನ್ನ ಹಿಂತಿರುಗಿಸಿಲ್ಲ ಅಂದ್ರೆ ನೀವು ಕಳ್ಳರಾಗಿರ್ತೀರಿ ಓಕೆ ന്യൂ ಆಕ್ಟರ್ಸ್ ಅವ್ ಹೇಗೆ ನೀವು ನಟನೆ ಮಾಡ್ತೀರಿ ಏನು ಆಗೇ ಇಲ್ಲ ಅನ್ನೋ ತರ ಗಾಡ್ સીಸ್ হু ಗೋಸ್ ಅಂಡ್ ಡಸ್ ಸಮ್ಥಿಂಗ್ अबाउट ಇಟ್ ದೇವರು ನೋಡುತ್ತಾರೆ ಯಾರು ಇದನ್ನ ಕೇಳಿಸಿಕೊಂಡು ಅದರ ಪ್ರಕಾರ ನಡೆದುಕೊಂಡಿದ್ದಾರೆ ಅಂತ 썸 पीपल जस्ट डोंಟ್ ಡು ಎನಿಥಿಂಗ್ ಓಕೆ ಕೆಲವು ಜನರು ಏನು ಮಾಡೋದಿಲ್ಲ ಅದರ ಬಗ್ಗೆ ಪರವಾಗಿಲ್ಲ ಹಿಯರ್ ಇಸ್ ಮೆನಿ ಮೆನಿ ಹಿಯರರ್ಸ್ ಕೇಳುವವರು ಅನೇಕರಿದ್ದಾರೆ